ಮಹಾತ್ಮ ಗಾಂಧೀಜಿ ಭಾರತದ ಸ್ವಾತಂತ್ರ್ಯ ಹೋರಾಟದ ಮಹಾನ್ ನಾಯಕ ಹಾಗೂ ರಾಷ್ಟ್ರಪಿತ ಎಂದು ಗುರುತಿಸಲ್ಪಟ್ಟವರು. ಅವರ ತತ್ವಗಳು, ವಿಶ್ಲೇಷಣೆಗಳು ಮತ್ತು ನಂಬಿಕೆಗಳು ದೇಶವನ್ನು ಮಾತ್ರವಲ್ಲ, ಇಡೀ ಜಗತ್ತನ್ನೇ ಪ್ರೇರೇಪಿಸಿದವು. ಗಾಂಧೀಜಿಯವರ ತತ್ವಗಳು ಸತ್ಯ, ಅಹಿಂಸೆ, ಸರಳತೆ, ತ್ಯಾಗ ಮತ್ತು ಸ್ವಾವಲಂಬನೆಗಾಗಿ ನಿಂತವು. ಇವುಗಳನ್ನು ಅಳವಡಿಸಿಕೊಂಡು ದೇಶವನ್ನು ಕಟ್ಟುವ ಅಭಿಯಾನವು ಎಲ್ಲಾ ಪ್ರಜೆಯ ಜವಾಬ್ದಾರಿಯಾಗಿದೆ. ಗಾಂಧೀಜಿಯವರ ಪ್ರಾರಂಭಿಕ ತತ್ವವೇ ಸತ್ಯ, ಅರ್ಥಾತ್ ಸತ್ಯ ಮತ್ತು ಪ್ರಾಮಾಣಿಕತೆ ಆಗಿದೆ. ಅವರ ಆಚಾರ ವಿಚಾರಗಳ ಮೂಲ ಸೂತ್ರವೇ ಸತ್ಯ, ಪ್ರಾಮಾಣಿಕತೆ ಮತ್ತು ನೈತಿಕತೆಯ ಮೇಲೆ ನಿಂತಿದೆ. ದೇಶ ಕಟ್ಟಲು ಜನರು ತಮ್ಮ ಕೃತ್ಯಗಳಲ್ಲಿ ಪ್ರಾಮಾಣಿಕರಾಗಿರಬೇಕು ಮತ್ತು ನೈತಿಕತೆಯನ್ನು ಪಾಲಿಸಬೇಕು. ಇದರಿಂದ ಪ್ರಜಾಪ್ರಭುತ್ವವು ದೃಢವಾಗಿ ಸ್ಥಾಪಿಸಬಹುದು. ಅಹಿಂಸೆ, ನಾನ್ ವೈಲೆನ್ಸ್ ಒಂದು ಪ್ರಮುಖ ತತ್ವವಾಗಿದ್ದು, ಇದು ಗಾಂಧೀಜಿಯವರ ಹೋರಾಟದ ಮೂಲ ಕೇಂದ್ರೀಕೃತ ಕ್ರಮವಾಗಿತ್ತು. ಅಹಿಂಸೆಯ ಮಾರ್ಗದಲ್ಲಿ ಸ್ವಾತಂತ್ರ್ಯ ಹೋರಾಟವು ಹಿಂಸಾಚಾರದಿಂದ ಮುಕ್ತವಾಗಿ ನಡೆದಿತ್ತು. ನಮ್ಮ ಸಮಾಜದಲ್ಲಿ ಗಾಂಧೀಜಿಯವರ ಅಹಿಂಸಾ ತತ್ವವನ್ನು ಅಳವಡಿಸಿಕೊಳ್ಳುವುದರಿಂದ ಸಮಾಜದಲ್ಲಿ ಶಾಂತಿ ಮತ್ತು ಏಕತೆ ಏರ್ಪಡಿಸಬಹುದು. ಗಾಂಧೀಜಿ ಸಂವೇದನಾಶೀಲತೆಗೆ ಬಹಳ ಮಹತ್ವ ಕೊಟ್ಟವರು. ಅವರು ತಿಳಿಸಿದಂತೆ ನಾವು ಪರಿಸರ ಮತ್ತು ಪ್ರಾಣಿಗಳ ಮೇಲಿನ ದಯೆಯನ್ನು ತೋರಬೇಕು. ನಮ್ಮ ದೇಶದ ಪರಿಸರ ಸಂರಕ್ಷಣೆ ಮತ್ತು ಗ್ರಾಮೀಣಾಭಿವೃದ್ಧಿಯಲ್ಲಿಯೂ ಸಹ ಇವರ ತತ್ವಗಳು ಅತ್ಯಂತ ಪ್ರಸ್ತುತವಾಗಿವೆ. ನಾವು ಗ್ರಾಮೀಣ ಪ್ರದೇಶಗಳ ಅಭಿವೃದ್ಧಿಗೆ ಗಮನ ನೀಡಬೇಕು ಮತ್ತು ತಮ್ಮ ಸ್ವಾಭಾವಿಕ ಸಂಪನ್ಮೂಲಗಳನ್ನು ಬಳಸಿಕೊಂಡು ಸ್ವಾವಲಂಬನೆಯ ಪರಿಕಲ್ಪನೆಯನ್ನು ಗಾಳಿಸಬಹುದು. ಸ್ವದೇಶಿ ಚಳವಳಿಯ ಮೂಲಕ ಗಾಂಧೀಜಿಯವರು ದೇಶದ ಆರ್ಥಿಕ ಸ್ಥಿರತೆಗೆ ಮಹತ್ವ ನೀಡಿದ್ದಾರೆ. ನಾವು ಭಾರತೀಯ ಉತ್ಪನ್ನಗಳನ್ನು ಬಳಕೆ ಮಾಡುವುದರಿಂದ ದೇಶದ ಆರ್ಥಿಕ ಪ್ರಗತಿ ಸಾಧ್ಯವಾಗುತ್ತದೆ. ಸ್ಥಳೀಯ ಉತ್ಪಾದನೆ ಮತ್ತು ಹಸ್ತಶಿಲ್ಪವನ್ನು ಪ್ರೋತ್ಸಾಹಿಸಿ ಸ್ವಾವಲಂಬನೆಯ ಮೂಲಕ ಆರ್ಥಿಕ ಸ್ವಾವಲಂಬನೆ ಸಾಧಿಸಬಹುದು. ಅಂತಿಮವಾಗಿ ಗಾಂಧೀಜಿಯವರು ಸಮಾಜದ ಎಲ್ಲ ವರ್ಗಗಳ ಜನರ ಸಾಮೂಹಿಕ ಪ್ರಗತಿಗೆ ಪ್ರಮುಖ ಚಿಂತನೆಗಳನ್ನು ನೀಡಿದರು. ಧರ್ಮ, ಜಾತಿ, ಭಾಷೆ, ಸಮುದಾಯಗಳ ನಡುವಿನ ಭೇದಾಭೇದವನ್ನು ದೂರ ಮಾಡಲು ಸಹ ನಿಂತರು. ಇಂದು ಅವರು ಬೋಧಿಸಿದ ಸತ್ಯ, ಅಹಿಂಸೆ, ಪ್ರಾಮಾಣಿಕತೆ ಮತ್ತು ಸ್ವದೇಶಿಯ ತತ್ವಗಳು ನಮ್ಮ ದೇಶದ ಪ್ರಗತಿಯ ಮಾರ್ಗದರ್ಶಕ ಹಾದಿಯಾಗಿದೆ.
ಗಾಂಧೀಜಿಯವರ ತತ್ವಗಳು ಮತ್ತು ಆದರ್ಶಗಳು ಕೇವಲ ಒಂದು ಪ್ರಾಚೀನ ಚಿಂತನೆಯಂತಲ್ಲ, ಅವು ಪ್ರಸ್ತುತ ಕಾಲದಲ್ಲಿಯೂ ಅದ್ವಿತೀಯ ಮತ್ತು ಅರ್ಥಪೂರ್ಣವಾಗಿವೆ. ಅವರು ಬೋಧಿಸಿದ ತತ್ವಗಳನ್ನು ನಿಸ್ಸಂಶಯವಾಗಿ ಅನುಸರಿಸಿದಾಗ ದೇಶವು ಶಕ್ತಿಶಾಲಿ, ಶಾಂತಮಯ ಹಾಗೂ ಏಕತೆಯಿಂದ ಕೂಡಿದ ದೇಶವಾಗಬಹುದು. ಗಾಂಧೀಜಿಯವರ ಮಾರ್ಗದರ್ಶನದಲ್ಲಿ ದೇಶ ಕಟ್ಟುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ.